Bigg Boss Kannada season 12 ಆರಂಭವಾಗಿ 4 ವಾರಗಳು ಕಳೆದಿವೆ. ಈ ಸಲ ಬಿಗ್ ಬಾಸ್ನಲ್ಲಿ ಗಿಲ್ಲಿ ನಟ ದೊಡ್ಡ ಹೈಲೈಟ್, ಅತಿದೊಡ್ಡ ಎಂಟರ್ಟೈನರ್. ಇನ್ನೊಂದೆಡೆ ashwinigowda, ಜಾನ್ವಿ ಮತ್ತು ಕಾಕ್ರೋಚ್ ಸುಧಿಯನ್ನ ಪ್ರೇಕ್ಷಕರು ಬಹುದೊಡ್ಡ ವಿಲನ್ಗಳಂತೆ ನೋಡ್ತಿದ್ದಾರೆ. ಇದಕ್ಕೆಲ್ಲ ಕಾರಣ ಆಯಾ ಸ್ಪರ್ಧಿಗಳೇ. ಇವರೆಲ್ಲರೂ ತಮ್ಮ ತಮ್ಮ ವರ್ತನೆ ಮತ್ತು ಮಾತುಗಳ ಮೂಲಕವೇ ಜನರ ಪ್ರೀತಿ ಮತ್ತು ದ್ವೇಷವನ್ನ ಗಳಿಸ್ಕೊಂಡಿದ್ದಾರೆ. ಅದರಲ್ಲೂ ಈ ಒಂದು ತಿಂಗಳಲ್ಲಿ ಗಿಲ್ಲಿ ನಟ ಬಹುದೊಡ್ಡ ಸಂಖ್ಯೆಯಲ್ಲಿ ಫಾಲೋವರ್ಸ್ಗಳನ್ನ ಗಳಿಸ್ಕೊಂಡಿದ್ರೆ, ashwinigowda ಮತ್ತು ಜಾನ್ವಿ ದೊಡ್ಡ ಸಂಖ್ಯೆಯಲ್ಲಿ ಹೇಟರ್ಸ್ನ ಗಳಿಸ್ಕೊಂಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಂತೂ ಬಿಗ್ ಬಾಸ್ ಕನ್ನಡ ಸೀಸನ್ 12ರ ಬಗ್ಗೆ ಭಾರೀ ಚರ್ಚೆನೇ ಆಗ್ತಿದೆ. ಆದ್ರೆ ಅನೇಕ ವೀಕ್ಷಕರು ಈ ಸಲ ಕಿಚ್ಚ ಸುದೀಪ್ ಅವರ ಬಗ್ಗೆ ಬೇಸರ ಹೊರಹಾಕ್ತಿದ್ದಾರೆ. ವೀಕೆಂಡ್ ಎಪಿಸೋಡ್ಗಳಲ್ಲಿ, ಅದರಲ್ಲೂ ಕಿಚ್ಚನ ಪಂಚಾಯಿತಿಯಲ್ಲಿ ಪ್ರಮುಖ ವಿಷಯಗಳು ಚರ್ಚೆ ಆಗ್ತಿಲ್ಲ. ಸ್ಪರ್ಧಿಗಳು ಎಡವುದಾಗ ತಾವೆಲ್ಲಿದ್ದೀವಿ ಅನ್ನೋದನ್ನು ಮರೆತು ಬೇಕಾಬಿಟ್ಟಿ ನಡೆದುಕೊಂಡಾಗ ತಮ್ಮದೇ ಶೈಲಿಯಲ್ಲಿ ಅಂಥವರ ಸೊಕ್ಕು ಅಡಗಿಸ್ತಿದ್ದ ಕಿಚ್ಚ ಸುದೀಪ್ ಈ ಬಾರಿ ಕಾಣೆಯಾಗಿದ್ದಾರೆ ಅನ್ನೋದು ಬಿಗ್ ಬಾಸ್ ಪ್ರಿಯರ ಬೇಸರಕ್ಕೆ ಕಾರಣ. ಬಿಗ್ ಬಾಸ್ ಕನ್ನಡ ಸೀಸನ್ 12ರ ಮನೆಯಲ್ಲಿ ashwinigowda ಮಾತು, ವರ್ತನೆ ಬಗ್ಗೆ ತುಂಬಾ ಆಕ್ಷೇಪಗಳಿವೆ. rakshitha ಶೆಟ್ಟಿಗೆ ಎಸ್ ಕ್ಯಾಟಗರಿ ಅಂತ ನಿಂದಿಸಿದ್ದ ashwinigowda ಮೇಲೆ ಈಗಾಗ್ಲೇ ಪ್ರಕರಣವೂ ದಾಖಲಾಗಿದೆ. ಮೊದಲ ವಾರದಿಂದಲೂ ashwinigowda ಅವರದ್ದು ಮನೆಯಲ್ಲಿ ಮಿತಿ ಮೀರಿದ ದರ್ಪ. ಆದ್ರೂ 2 ವಾರ ಅವರಿಗೊಂದು ಟಾಸ್ಕ್ ಇತ್ತು. ಒಂಟಿಯಾಗಿ ಮನೆ ಪ್ರವೇಶ ಮಾಡಿದ್ದ ಅವರು ಅರಸಿ ಪಟ್ಟದಲ್ಲಿದ್ರು. ಹಾಗಾಗಿ ಸೇವಕರು ಅನಿಸ್ಕೊಂಡಿದ್ದ ಜಂಟಿಗಳ ಮೇಲೆ ಪ್ರಭುತ್ವ ಸಾಧಿಸಿದ್ರು ಅಂತ ಇಟ್ಕೊಂಡ್ರು 2 ವಾರ ಕಳೆದು ಜಂಟಿ ಒಂಟಿ ಕಾನ್ಸೆಪ್ಟ್ ತೆಗೆದ್ರೂ ಅಶ್ವಿನಿ ಅವರ ವರ್ತನೆಯಲ್ಲಿ ಬದಲಾಗ್ಲಿಲ್ಲ. ಮೂರನೇ ವಾರದಲ್ಲಂತೂ ashwinigowda ಮತ್ತು ಜಾನ್ವಿ ಅವರ ವರ್ತನೆ ತೀರಾ ಕೆಟ್ಟದಾಗಿತ್ತು. ಗೆಜ್ಜೆ ಅಲ್ಲಾಡಿಸಿ ಅದನ್ನ rakshitha ಶೆಟ್ಟಿ ತಲೆ ಕಟ್ಟಿದ್ರು. ಅಷ್ಟು ಚಿಕ್ಕ ಹುಡುಗಿಗೆ ಬಾಯಿಗೆ ಬಂದಂತ ಬೈದಿದ್ದು, ಅವಳ ಸೂಟ್ ಕೇಸ್ ಎತ್ತಿ ಬಟ್ಟೆಗಳನ್ನ ಕಿತ್ತೆಸ್ತಿದ್ದು, ಅವಳ ಬಾಡಿ ಲ್ಯಾಂಗ್ವೇಜನ್ನ ಜಾನ್ವಿ ಅಣಗಿಸಿದ್ದು, ಆಕೆಗೆ ನಿರಂತರವಾಗಿ ಟಾಂಗ್ ಕೊಟ್ಟಿದ್ದು ಎಲ್ಲವೂ ಸಿಕ್ಕಾಪಟ್ಟೆ ಚರ್ಚೆಯಾಯಿತು. ಮೂರನೇ ವಾರದ ಅಂತ್ಯದಲ್ಲಿ ಒಂದು ಮಟ್ಟದಲ್ಲಿ ಸುದೀಪ್ ಅವರು ಅಶ್ವಿನಿ ಜಾನ್ವಿಗೆ ಸಖತ್ ಬೆಂಡೆತ್ತಿದ್ರು. ಆದರೂ ವೀಕ್ಷಕರಿಗೆ ಸಮಾಧಾನ ಇರಲಿಲ್ಲ. ಮೂರನೇ ವೀಕೆಂಡ್ನಲ್ಲಿ ಸುದೀಪ್ ಅಷ್ಟು ಹೇಳಿದ್ರೂ ಜಾನ್ವಿ ಅಶ್ವಿನಿ ಬದಲಾಗ್ಲಿಲ್ಲ. ಇದ್ರ ಮಧ್ಯೆ ಕಾಕ್ರೋಚ್ ಸುಧಿ rakshithaಗೆ ಸೆಡೆ ಅನ್ನೋ ಶಬ್ದ ಬಳಸಿದ್ರು. ಅಶ್ವಿನಿ ಮತ್ತು ಕಾವ್ಯ ಮಧ್ಯೆ ದೊಡ್ಡ ಗಲಾಟೆ ಆಯಿತು. ಇದರಲ್ಲಿ ಅಶ್ವಿನಿ ಕಾವ್ಯಾಗೆ ಏಕವಚನದಲ್ಲೇ ಬೈದ್ರು. ಇನ್ನು ನಾಮಿನೇಟ್ ಮಾಡಿದ್ದಕ್ಕೆ ರಾಶಿಕಾ ಹೋಗಿ rakshitha ಬಳಿ ಜಗಳ ತೆಗೆದ್ರು. ಅಲ್ಲಿ ಕೂಡ ದೊಡ್ಡ ಗಲಾಟೆನೇ ಆಯಿತು. ಅಶ್ವಿನಿ ಅವರಿಗೆ ಕಳಪೆ ಸಿಕ್ಕ ಮೇಲೆ ಅವರು ಬಿಗ್ ಬಾಸ್ ಮನೆಯ ಹಲವು ನಿಯಮಗಳನ್ನ ಮುರಿದ್ರು. ತಾನು ನಿಯಮ ಮುರಿದ್ರೆ ಇಡೀ ಮನೆಗೆ ಶಿಕ್ಷೆ ಆಗತ್ತೆ ಅನ್ನೋದು ಅವರ ಪ್ಲಾನ್ ಆಗಿತ್ತು. ಆದ್ರೆ ಈ ಸಲ ಬಿಗ್ ಬಾಸ್ ಇಡೀ ಮನೆಗೆ ಯಾವುದೇ ಶಿಕ್ಷೆ ಕೊಟ್ಟಿಲ್ಲ.
ಅಶ್ವಿನಿ ಜೈಲಲ್ಲಿದ್ದಾಗ ಗಿಲ್ಲಿ ಬಳಿಯೂ ಸಾಕಷ್ಟು ಕೆಟ್ಟದಾಗಿ ನಡ್ಕೊಂಡ್ರು. ಆದ್ರೆ ಈ ವೀಕೆಂಡ್ನಲ್ಲಿ ಸೆಡೆ ಅನ್ನುವ ಶಬ್ದದ ಬಗ್ಗೆನೇ ಜಾಸ್ತಿ ಚರ್ಚೆ ಆಯಿತು. ಅದು ಬಿಟ್ರೆ ಧ್ರುವಂತ್ ಅವರ ಮಾತುಗಳಿಗೆ ಸುದೀಪ್ ಕೌಂಟರ್ ಕೊಟ್ರು. cacrojsudhi, ಜಾನ್ವಿ, ashwinigowda ಅವರಿಗೆ ಸುದೀಪ್ ಸಾಕಷ್ಟು ಟಾಂಗ್ ಕೊಟ್ರೂ, ತೀಕ್ಷ್ಣವಾಗಿ ಮಾತನಾಡಿದ್ರೂ ಅವರು ನಗ್ನಗ್ತಾ ಕುಳಿತಿರ್ತಾರೆ, ಫನ್ನಾಗೆ ತೆಗೆದುಕೊಳ್ತಿದ್ದಾರೆ. ಎಸ್, ಹಿಂದಿನ ಸೀಸನ್ಗಳನ್ನ ನೋಡ್ಕೊಂಡ್ ಬಂದವ್ರಿಗೆ ಸುದೀಪ್ ವರ್ತನೆಯಲ್ಲಿ ಬದಲಾವಣೆ ಕಾಣಿಸ್ಕೊಂಡಿದೆ. ಈ ಹಿಂದೆಲ್ಲ ಅವರು ಗಂಭೀರವಾಗಿ ಏನೋ ಮಾತನಾಡ್ತಿದ್ದಾಗ ಸ್ಪರ್ಧಿಗಳು ನಕ್ರೆ ಕೋಪ ಮಾಡ್ಕೊಳ್ತಿದ್ರು. ಯಾರಾದ್ರೂ ತೀರಾ ಕೆಳಮಟ್ಟಕ್ಕಿಳಿದು ವರ್ತನೆ ಮಾಡಿದ್ರೆ ಅಕ್ಷರಶಃ ಅವರಿಗೆ ಚಳಿ ಬಿಡಿಸ್ತಿದ್ರು. ಕಳೆದ ಸೀಸನ್ನಲ್ಲಿ ಚೈತ್ರಾ ಕುಂದಾಪುರ ವಿಷಯದಲ್ಲಿ ಸುದೀಪ್ ಅವರು ನಡೆದುಕೊಂಡ ರೀತಿ, ಶೋನ ಘನತೆಗೆ ಧಕ್ಕೆ ಬಂದಾಗ ಅವರು ವರ್ತಿಸುತ್ತಿದ್ದ ರೀತಿಗಳನ್ನೆಲ್ಲ ಜನ ನೆನಪಿಸ್ಕೊಳ್ತಿದ್ದಾರೆ. ಆದ್ರೆ ಈ ಸೀಸನ್ನಲ್ಲಿ ಸುದೀಪ್ ಯಾಕೋ ಆಸಕ್ತಿ ತೋರಿಸ್ತಿಲ್ಲ ಅಂತ ಹೇಳ್ತಿದ್ದಾರೆ. ವಿಶೇಷವಾಗಿ ashwinigowda, ಜಾನ್ವಿ ಮತ್ತು cacrojsudhi ವಿಷಯದಲ್ಲಿ ಸುದೀಪ್ ಹೆಚ್ಚಾಗಿ ಮಾತನಾಡ್ತಿಲ್ಲ. ಪಂಚಾಯಿತಿಗಳನ್ನ ಬಹುತೇಕವಾಗಿ ಜೋಕ್ ರೀತಿಯಲ್ಲೇ ಮುಗಿಸ್ತಿದ್ದಾರೆ. ಸ್ಪರ್ಧಿಗಳ ತಪ್ಪುಗಳನ್ನ ಹೇಳಿದ್ರೂ ಮೊದಲಿನಷ್ಟು ತೀಕ್ಷ್ಣತೆ ಇಲ್ಲ, ಅವರಿಗೆ ಆಸಕ್ತಿ ಇದ್ದಂತೆ ಅನ್ನಿಸ್ತಿಲ್ಲ ಅಂತಿದ್ದಾರೆ ಜನ. ಜನರು ಕಿಚ್ಚ ಸುದೀಪ್ ಅವರಿಂದ ಇನ್ನೂ ಹೆಚ್ಚಿನ ಕ್ಲಾಸ್ ನಿರೀಕ್ಷೆ ಮಾಡ್ತಿದ್ದಾರೆ. ಕೆಲವರಂತೂ ಈಗೀಗ ಕಿಚ್ಚನ ಪಂಚಾಯಿತಿ ಬೋರಿಂಗ್ ಆಗಿರತ್ತೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಕಾಮೆಂಟ್ ಹಾಕ್ತಿದ್ದಾರೆ. ಇದಕ್ಕೆ ಕಿಚ್ಚ ಸುದೀಪ್ ಯಾವ ರೀತಿ ಉತ್ತರಿಸ್ತಾರೆ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.